ಎತ್ತಿ ನೀ ನನಗೆ ಒಂದು ದಿವ್ಸ ಗಲ್ಲಂದಾಕೆ ಅಲ್ಲ ನನ್ನತ್ತಿ ದಿನ ಮೂಗಿಡ್ದು ಹೊಡಿತಿದ್ಲಿಕ್ಕೆ ಈ ಕತ್ತಾಳ ನೀ ನನಗೆ ಸಾರ್ದು ಕುಂದ್ರಂದಾಕೆ ಅಲ್ಲ ನನ್ನತ್ತಿ ಅಂತಿದ್ದಲು ಅವರಿಬ್ಬರು ಅವ ಆ ಊರಿಗೆ ಬಂದಾರ ಅವಾಗ ಬಸ್ ಇದ್ರಕ್ಕಿಲ್ಲ ನಡ್ಕೊಂತ ಹೋಗ್ಬೇಕು ಹೆಂಗ ಶಾಪುರಕ್ಕೆ ಸಂತಿಗೆ ಇಬ್ಬರೂ ನಡ್ಕೊಂತ ಹೋಗಿ ಸಂತಿ ಮಾಡ್ಕೊಂಡು ಬರೋ ಮುಂದೆ ಹೊತ್ತು ಮುಳುಗು ಸಮಯ ಅದ್ರಾಗೊಬ್ಬಕ್ಕೆ ಸಣ್ಣ ಸಣ್ಣಾಕಿ ತನ್ನ ಸುದ್ದಿ ಹೇಳಾಕತ್ಲಂತ ತಮ್ಮ ಮನೆಯಾಗಿನ ಸುದ್ದಿ ಅತ್ತಿ ಮನೆಯಾಗಿಂದು ಎಕ್ಕ ನಂದ ಕೇಳಿ ಅಕ್ಕ ಏನು ವಾ ನಮ್ಮತ್ತಿ ಇಂಥಾಕಿ ನಮ್ಮತ್ತಿ ಅಂತಾಕಿ ಆಗಿ ಅಂತಾಕಿ ಅಂತಾಕಿರೋದು ನಿಮಗೆ ಗೊತ್ತು ಹ್ಞೂ ಯಾಕಂದ್ರೆ ಹಿಂದೆ ಹೇಮ್ರೆಡ್ಡಿ ಮಲ್ಲಮ್ಮನಂತವರು ಯಾವ ಅತ್ತಿ ಹೋದ್ರೆ ಅತ್ತಿ ಕಾಲು ನೋವು ಆದಿತ್ತು ಅಂತೇಳಿ ಹೋಗಿ ಕಾಲು ಹಿಚ್ಕ್ಯಾರ ನೀವು ಒಬ್ರ ಹಿಚ್ಕಿರಿ ಕುತ್ತಗಿ ಕರೆ ಕಾಲು ಹಿಚ್ಕವ್ರಲ್ಲಿ ಹ್ಞೂ ಇಲ್ಲಲ್ರಿ ಆ ಕಡೆ ಹ್ಞೂ ಭಾಳ ಚಲೋ ಇರ್ತೀರಿ ಯಾಕಂದ್ರೆ ಈಗ ಅತ್ತಿ ಸೊಸಿ ಅಂದ್ರೆ ಬಂತು ನೋಡ್ರಿ ಅದು ಏನಾಯ್ತು ಏನು ಅತ್ತಿ ಅಂತಂದ್ರೆ ಪ್ರತಿ ದಿವ್ಸ ಪೇಪರ್ ಆಗಿ ನೋಡ್ರಿ ಟಿ ವಿ ಆಗಿ ನೋಡಿರಿ ಅತ್ತಿ ಸ್ವಸ್ತಿಯಾರು ಸುದ್ದಿ ಬಂದ ಬಿಡ್ತೈತು ಒಂದು ಅತ್ತಿ ಅರಲ್ಲಿ ಅತ್ತಿಗೂ ನಿಂತ್ಕೊಂಡು ಸಸಿಲಿ ಹೊಡೆದ್ಕೊಂಡಿರ್ತಾಳು ಒಂದು ಸೊಸಿಯರ ಅತ್ತಿಗೆ ಚುಮನಿ ಎನ್ನಿ ಗೊಜ್ಜಿ ಸುಟ್ಟಿರ್ತಾಳೆ ಒಂದು ಯಾರಾಗ ಒಂದು ಕೇಳುದನ್ನ ಹತ್ತಿ ಸೊಸಿ ಈಗ ಕನ್ಯಾ ಕೊಡ್ಬೇಕಂದ್ರೆ ಮನೆಯಾಗ ಅತ್ತಿ ಮಾವ ಕೇಳಾಕತ್ತಾರ ಈಗ ಕನ್ಯಾ ಕೊಡ್ಬೇಕಂದ್ರೆ ಏ ಅತ್ತಿಲ್ರಿ ಅತ್ತಿ ತೀರ್ಕೊಂಡು ಆರು ತಿಂಗಳಿಗೆ ಆ ಅತ್ತಿಲ್ಲ ತಗೋ ಐವತ್ತು ಸಾವಿರ ರೂಪಾಯಿ ಹೆಚ್ಚಿಗೆ ತಗೋ ನನ್ನ ಮಗಳು ಕೊಡ್ತೀವಂತಾರಂತೂ ಅದೇನು ಮಾಡಿದ್ದಾಳೆ ಕತ್ತಿ ಅವರು ಮತ್ತೆ ಅತ್ತಿ ನೀವು ಹೆಸರು ಹೆಂಗಿಟ್ಟಾರ ನೋಡಿದ ಅತ್ತಿ ಅತ್ತಿ ಅತ್ಯಂತ ಹೆಂಗ ಪ್ರಮೋಷನ್ ಆಗಿತ್ತು ನೋಡಕೀಗಿ ಸೊಸಿ ಇದ್ದಾಕಿ ಅತ್ತ ಮೊದಲು ಸೊಸಿ ಇದ್ದಾಕಿ ಆ ಅತ್ತಿ ಕೈಯಾಗ ಶಂಕ ಬಡಿಸಿಕೊಂಡು ಅತ್ತ ಅತ್ತ ಅತ್ತಿ ಅತ್ ಅತ್ತಿ ಅತ್ತಿ ಭಾಳ ಅತ್ತಿ ಅತ್ತೆ ಕುಂತಿ ನಾದ್ನಿ ಅದ್ ನೋಡುವ ಅಯ್ಯೋ ನಾದ್ನೇ ಏನು ಮಲ್ಲಮ್ಮನ ಕಾಡಿದವ್ವ ನಾಗವ್ವ ನಾದ್ನಿ ಏಮ್ರಡಿ ಮಲ್ಲವ್ನ ನಾದ್ನಿ ಹೆಸರು ನಾ ನಾದ ನೀ ನಾದ ಗೋಧಿ ಇಟ್ಟು ನಾತಿರ್ಲ ಹಂಗೆ ಬಂದು ಸೊಸಿನ ಕುಂದಿರ್ಸ್ಕೊಡಂಗಿಲ್ಲ ತಿಂದಿರ್ಸ್ಕೊಡಂಗಿಲ್ಲ ಮಲಗಿಸ್ಕೊಡಂಗಿಲ್ಲ ಏಕ ನಾದನಿ ನೆಗಿ ಒಯ್ಯಾಣಿ ವ ನೆಗೆಣ್ಣೆ ಏನು ಚಂದ ಹೆಸರು ಇಟ್ಟಾರ ಯೋವ ಅವ್ರ ಇರ್ಲಿ ಯ ಅತ್ತಿ ಅತ್ತಿ ಸೊಸಿ ಈ ಅತ್ತಿ ಬಾಳ್ ಕಾಡಾಕಿ ಯಾರನ್ನ ಸೊಸಿ ನ ಅಂದ್ರೆ ಏನು ಏನು ಒಂದು ಮಾಡಿರು ಏಕ ಕಾಡುದು ನೀ ಹಂಗೆ ನೀ ಹಿಂಗೆ ಕಿಟಕಿಟಿ ಚಾಲೋನಲ್ಲ ದಿನಾ ಐದು ಜಗಳ ದಿನಾ ಸೊಸಿನ ಮೂಗು ಹಿಡಿಯು ಕಪಾಳ ಹೊಡಿಯಾಕಿ ಆಕಿ ಶಾನೆ ಸೊಸಿ ಅವ ಸೊಸಾರ ಶ್ಯಾನಿರ್ಬೇಕು ಹ್ಞೂ ಅವು ಸಂಸ್ಕಾರ ಮನೆಯಿಂದ ಬಂದಿದ್ದು ಅಂದ್ರೆ ಶ್ಯಾನೆ ಇರ್ತಾವ ಈಗ ನೋಡ್ರಿ ಈಗ ಈ ಕಮಲಾಪುರದ ಭಕ್ತ ಇಬ್ಬರು ಹೆಂಡ್ರದಲ್ಲ ಸಣ್ಣ ಆಕಿಗೆ ಸಂಸ್ಕಾರ ಐತಿ ದೊಡ್ಡ ಇಲ್ಲ ಸಣ್ಣಕಿ ಈಗ ಭಾಳ ಚಂದ ಸಂಸ್ಕಾರ ಇತ್ತು ಮಹಾತ್ಮರು ಶರಣರು ಸತ್ಪುರುಷರು ಸತ್ಸಂಗ ದಾನ ಧರ್ಮ ಇದ್ರೆ ಗೊತ್ತಾಕತ್ತದು ಇಲ್ಲ ಅನ್ನಿಲ್ಲ ಸಂಸ್ಕಾರ ಬೇಕು ಸಂಸ್ಕಾರ ಇದ್ದು ಮನೆಯಾಗಿನ ಮಂದಿ ಬೇರೆ ಇರ್ತದ ಈಗ ನೋಡ್ರಿ ನೀವು ಮನೆಯಾಗ ಮೂರು ಮಂದಿ ಅಂತಂದ್ರೆ ಮೂರು ಮಂದಿ ಆಗ ಬಾಯಾಗ ಬರು ಮಾತ ಬೇರೆ ನೋಡ್ರಿ ಒಂದೇ ಮಾತು ಈಗ ಹಿತ್ತಲ ಬಾಕಲ್ದಾಗ ಹೊಚ್ಚಲ ಮ್ಯಾಗ ಮಾವು ಕುಂತಾನ ಮಾವು ಕುಂತಾನು ಒಂದೇ ಸೊಸಿ ಹಿತ್ತಲ್ಲ ಕೆಲಸಕ್ಕೆ ಆದ್ಲು ಆ ಹೊತ್ತಲ ಮ್ಯಾಗ ಏನು ಕುಂತಲ್ಲ ಮಾವನ್ಲಕ್ಕಿ ಮಾಮಾರ ನಮ್ಮ ಕಾಲ ನಿಮಗೆ ತಾಗಿಗೀಗ್ಯವು ಸ್ವಲ್ಪ ಸರಿ ರೀ ಅನ್ಲಕ್ಕಿ ಇದು ಮಾತ ಕೆಲಸ ಮುಗಿಸ್ ಬಂದ್ಲು ಎರಡನೇದಾಗಿ ಬಂದ್ಲು ಮಾಮಾರ ನಮ್ಮ ಕಾಲ ನಿಮಗೆ ಬಡದ ಗಿಡದವನು ಸ್ವಲ್ಪ ಸರಿ ರೀ ಅಂದ್ಲು ಇದು ಮಾತ ಮೂರನೇದಾಗಿ ಬಂದ್ಲವ ಆಕೇನಬೇಕು ಮಾವ ಒದ್ದ ಗಿದ್ದೇನ ಸರಿ ಅನ್ಲಕ್ಕಿ ಇದು ಮಾತ ಕಾಲು ಬಡ್ದೇನಂದ್ರೂ ಮಾತ ಕಾಲು ತಾಗಿ ತಂದ್ರು ಮಾತ ಒದ್ಗಿದ್ದು ಹೆಂಗೆ ಒಂದು ಮಾತು ಸಂಸ್ಕಾರ ಇಲ್ಲದ ಮಹಾ ಬಾಯಿಯೊಳಗೆ ಬರು ಏನು ಸಂಸ್ಕಾರ ಅಂದ್ರೆ ಮಾತು ಬರ್ತವೆ ಸಂಸ್ಕಾರ ಬೇಕು ಆದರೂ ಶಾನೆ ಹಾಕಿದ್ದ ಸೊಸಿ ಎಷ್ಟು ಶಾನೆ ಹಾಕಿದ್ದಂತ ಇನ್ನೂ ಅತ್ತಿ ಬಡಿದ್ರು ಸಹಿಸ್ಬತ್ತಿದ್ಲು ಹೆಂಗೆ ಮಾಡಿ ಅತ್ತಿ ಕಡೆ ಸ್ವಲ್ಪ ಸ್ವಲ್ಪ ಇರಬೇಕು ನಾನು ವಿಚಾರ ಮಾಡಿಲ್ಲ ಟೂರ್ ಬೆಂಟಿತ್ತವ ಮಹಿಂದಿ ಈಗ ಅತ್ತಿನ ಹುರುಪು ಮಾಡಿ ಎತ್ತಿ టూర్ బారు నీరు హోగు అంద ఇది ఎందు టూర్ హికిల్వ అత్త టూర్ అదూ ఎలా ధర్మస్థల ఈనాడు శృంగేరి ఇవ్వ ముగ్స్కొండ కుక్కి సుబ్రహ్మణ్య హింలా ముగస్కొండ ఆలమట్టి డ్యామ్ కడీకి తోర్స్బద్ టీంపోదవ ఆలమట్టి డ్యామిన్ మ్యాగ్ బర్కత అది బ్రేక్ పేల ఆలమట్టి డ్యామ్ టీంపో బ అత్త గొటకి అంతబట్ట సుద్ద ముట్ నోడికి యారీ సొసీ ನಿಮ್ಮ ಹತ್ತಿ ಅಂತ ಸತ್ತಾಳನ ಕೊಡದೆ ನಿಮಗೆ ಹೇಳ್ತೇನೆ ರೀ ಎಟ್ಟು ಎಟ್ಟು ಆನಂದ ಆಗಬೇಕು ಒಳಗೆ ಹೋಗಿ ದೊಡ್ಡದೊಂದು ಗ್ಲಾಸ್ ತುಂಬ ಹಾಲು ಹಾಕ್ಕೊಂಡು ಅದ್ರಾಗ ಸಕ್ಕರೆ ಹಾಕ್ಕೊಂಡು ಕಲಿಸಿ ಘಟ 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 ಯವ್ವ ಯೌ ಹೊಟ್ಟೆ ತನ್ಗೆ ತೊಡುವ ಅಂದಕ್ಕೆ ಇನ್ನು ಮಂದಿ ಸಮಂದರ ಮಂದಿ ಬರ್ತ ತಿನ್ನ ಅವ್ರ ಸಮಂದರ ಅಳಬೇಕಂತೇಳಿ ಬಾಕಲ್ನಾಗ ಬಂದು ಕುಂತುವ ಬಾಕಲ್ನಾಗ ಬಂದು ಕುಂತು ಎಲ್ಲ ಸೌರಿ ಚಾಲೋ ಮಾಡಿ ನೋಡಿ ಎತ್ತಿ ಅದು ರಾಗ ಗೊತ್ತಾಗಲ್ತೇವ ಅದ ನೀವು ಅಳೋದು ಚಾಂದ್ರಾಗದಾಗತ್ತಾರ ನೋರು ಎಲ್ಲಿ ಕಲ್ತಾರೆ ಸಂಗೀತವ್ರ ಚಾಂದ್ರ ಚಾಂದ ಚಾಂದಲ್ಲಿ ನೋಡೋದ ನೀ ಇಲ್ಲಿಂತ್ರ ತೋತಿರ ನಿಷಾದಾಗ ನೀ ನಿಮ್ಮ ಊರ ಹೆಂಗಾತಿರ ಗೊತ್ತಿಲ್ವ ನಮ್ಮ ಕಡೆ ಪ್ರಸುದ್ದಿ ನಾ ನೀವು ನಕ್ಕೊತ ಇರಿ ನೀ ನೀ ಎಲ್ಲಿ ಹೋದ ನನ್ನ ದೇವ್ರ ನೋಡು ீக்கி மாடிஸ்தே நந்தோ நன்தொந்து பட்டு தினில் மொண்ணி அம்மாக்காள் குட சேரோ நன்தேவ் அந்த நான் குட சேர கட்டி மாடிய யா குடா சேரது அந்த எம்பத்தை வயசு முதுக்கி ತೊಂಬತ್ತೈದು ವಯಸ್ಸು ಮುದುಕ್ ಸತ್ತೈತಿ ಈಗ ಏನು ಅನ್ಬೇಕು ಆ ಮುದುಕಗೆ ಗಾಡಿ ಕುಂತ ಮುದುಕಿಗೆ ಗದ್ದ ಹಿಡ್ದು ಭಾಳ ಚಂದ್ರ ಹೇಳ್ತೀನಿ ನೀವು ಗದ್ದ ಯಾವಾಗ ಹಿಡಿತೀರಿ ಅಂತಂದ್ರೆ ನಿಮ್ಮ ಮೈಯಾಗಿನ ಶಕ್ತಿ ಕಡಿಮೆ ಆಯ್ತಂದ್ರೆ ಗದ್ದ ಜಗ್ಗಿನೇ ಮೂಗು ಜಗ್ಗಿನೇ ಸ್ವಂಡಿ ಜಗ್ಗಿನೇ ಶಕ್ತಿ ಇಲ್ಲಕ್ಕಂದ್ರೆ ಹಂಗೆ ಮಾಡ್ತೀರಿ ಮೈಯಾಗ ಶಕ್ತಿ ಇರತಕ್ಕ ಎದಿ ಬಡಬಡ ಯಾರು ಬಂದರೂ ಹೇ ಸರೀರಿ ಓ ಎದಿ ಬಡ್ಕೋದು ಯಾಕೆ ಮೈಯಾಗ ತಾಕತ್ತಿರ್ತೈತೆ ತಾಕತ್ತು ಮುಗೀತಿ ಸುಳ್ಳು ಮೂಗು ಜಗ್ಗೋದು ಬೆಳತನಕ್ಕೆ ಜಗ್ಗಿ ಜಗ್ಗಿ ಮುಂಜಾನೆ ನೋಡಿರಿ ಆ ಮುದುಕನ ಮೂಗು ಬಂದು ಮುಡುಕಿನ ಸಣ್ಣ ಮುಚ್ಕೊಂಡಿರ್ತೈತಿ ಹ್ಞೂ ಜಗ್ಗುದೇ ಜಗ್ಗುದೇ ಅಲ್ಲೇ ಒಂದು ಸ್ವಲ್ಪ ತಗೋ ಅಲ್ಲೇ ಅದ ಮುದುಕು ದೋತ್ರಕ್ಕೆ ಒರೆಸೋದು ಆಯಿತು ಎಂಬತ್ತೈದು ಆ ಮುದುಕಿಗೆ ಸತ್ತೈತೆ ತೊಂಬತ್ತೈದು ವಯಸ್ಸು ದಂಡಿಗೆ ಬಂದಾರ ಮುದುಕಿ ಏನು ರೀ ನನ್ನ ನಡು ನೀರ ಕೈ ಬಿಟ್ಟು ಅದೆಲ್ಲೋ ನನ್ನ ನಾನು ದೇವ್ರ ಅಂದಕ್ಕೆ ನಾ ನಿನ್ನ ನಡು ನೀರಾಗಂತ ಎಂಬತ್ತೈದು ವಯಸ್ಸು ಅಕಿಗೆ ತೊಂಬತ್ತೈದು ವಯಸ್ಸು ಅವಗ ಇನ್ನು ದಂಡಿ ಮುಟ್ಟು ಸುದ್ದಿ ಯಾವಾಗವ ನಡು ನೀರಾಗ್ಬಿಟ್ಟು ಹಾಗನ್ನು ನಿಮ್ದು ಅಳು ಸುದ್ದಿ ಬ್ಯಾಡುವ ನೀವು ತಾಕತ್ತಿದ್ದಾಗಳದು ಬೇರೆ ಒಂದು ದಿವಸ ಅಳೋದು ಬೇರೆ ಎರಡು ದಿವ್ಸ ಇಟ್ಟು ಬೇರೆ ಮೂರು ದಿವಸ ಇಟ್ಟ ತನಕ ಬೇರೆ ಆವ ಊರಾಗಿಂಥ ಕಾರ್ಯ ಅಪ್ಪನ ಚೆನ್ನ ಬಸವೇಶ್ವರ ಕಾರೇ ದೊಡ್ಡ ಜಾತ್ರೆ ನಡೆದ್ರು ಒಂದು ದಿವಸ ಕಾರು ಒಂದು ದಿವ್ಸ ಒಂದು ನಯ್ಯ ಪೈಸಾ ಪಟ್ಟಿ ಕೊಟ್ಟಿಲ್ಲ ಊರಾಗ ಏನು ನಡೆದ್ರು ಅದು ಪೈಸಾ ಕೊಟ್ಟಿಲ್ಲ ಮಗನ ಅಮೇರಿಕೆ ಇಟ್ಟಾನ ಕಲಿಯಾಕ ಇಲ್ಲಿ ಸತ್ತು ಬೆಟ್ಟಿವ ಆ ಊರಾಗಿ ಹಿರ್ಯಾರಂದ್ರೆ ಗೌಡ್ರದು ಅನ್ಬೇಕು ಒಟ್ಟೆ ನಮ್ಮ ಮಟ್ಟಕ್ಕೆ ಏನು ಪಟ್ಟಿಲ್ಲವಾ ಅವನಿದ ಮೂರು ಮಗ ಅಮೇರಿಕದಿಂದ ಬರ್ಬೇಕು ಮೂರು ದಿವ್ಸ ಬೇಕು ಮೂರು ದಿವ್ಸ ಖರ್ಚು ಮಾಡ್ನಂದ್ರ ಇವ್ರು ಹೆಣದ್ ಮುಂದೆ ಅವ್ನ ರೊಕ್ಕ ಶುರು ನೋಡ್ರಿ ಖರ್ಚು ಮಾಡಾಕರು ಎರಡು ದಿವಸ ಆತಿ ಮೂರನೇ ದಿವ್ಸಕ್ಕೆ ಬಂತು ಮೂರನೇ ದಿವ್ಸಕ್ಕೆ ಅಂತಂದ್ರೆ ಆಕೆ ಮುಂದೆ ಕುಂತು ಹೇಳ್ತೀವ ಪಾಪ ಅಳಬೇಕು ಎರಡು ದಿವ್ಸ ಅಂತ ಮೂರನೇ ದಿವ್ಸ ಎಟ್ಟು ಅಳ್ದು ಮುಗ್ದೆದು ಕೆಪಾಸಿಟಿ ಮತ್ತೊಬ್ಬರು ಶಾನಾರಿದ್ದರು ಅಂತಂದ್ರೆ ಅಲ್ಲೇ ಒಳಗೆ ಹೋಗಿ ಏನಾರ ಹೊಡೆದು ಬಂದಿರ್ತಾರೆ ಹ್ಞೂ ಯಾರ ಮಾಡಿದ್ದು ಯಾರ ಉಂತಾರಲ್ಲ ಅಂತಾರೆ ಗೊತ್ತೀನಿ ರೀ ಕೈಗೆ ಬಂದು ತುತ್ತು ಬಾಯಿಗೆ ಸಿಗಲಿಲ್ಲ ಕೇಳಿರಿ ಅವ ಕೈ ಬಂದು ತುತ್ತ ಕೈ ಬಂದು ತುತ್ತು ಬಾಯಿಗೆ ಸಿಗಲಿಲ್ಲ ಸುಮ್ಮನೆ ಬಂದಿಲ್ಲ ಅದ ಅತ್ತಿ ಸೊಸಿ ಮುಂದೆ ಕುಂತಳು ಮುಂದೆ ಅತ್ತಿ ಒಳಗೆ ಹೋಗಿ ಹೊಟ್ಟೆ ಸ್ಥತಿ ಹೋಗಿ ಹೊಟ್ಟು ಹುಲಕ್ಕಿ ಮೊಸರ ಹಾಕಿ ಕಲಿಸ್ ತಿನ್ಬೇಕನ್ಕೊಡೋದು ಹೊರಗೆ ಹಲಗಿ ಸಪ್ಪಳ ಕೇಳಿ ಓಡಿ ಬಂದುಬಿಡ್ತಾಳೆ ಕಲಿ ಮುಚ್ಚಿಟ್ಟು ಈಗ ಸೊಸಿ ಭಾಳ ಬೇರೆ ನಮ್ಮ ಮತ್ತೆ ಅಪ್ಪ ಒಳಗೆ ಹೋಗಿ ಬಂದಲ್ಲ ನೋಡೋಕೆ ಒಳಗೆ ಹೋಗಿ ನೋಡ್ತಾಳು ಮೊಸರ ಅವಲಕ್ಕಿ ಬಾಸಿಗೆ ದಿವಸ ಅಟ್ಟು ಹೊಡೆದ್ಲ ಹೊಡೆದ ಕೆಸು ಬಂದು ಗಟ್ಟಿ ಅದು ಬಂದು ಮಾವನ ಮುಂದೆ ಕುಂತು ಈಗ ತಿನ್ಬೇಕಂತ ಒಳಗೆ ಹೊಕ್ಕಾಳು ಬೋಗನ ಕಾಲಿ ಖಾಲಿ ದಬ್ ಹಾಕಿ ಬಂದಾಳ ಆಕೆ ಸೊಸಿ ಎಟ್ಟು ಸಂಕಟ ಹತ್ತಗೀಗೆ ಬಂದ ತನ್ನ ಗಂಡನ ಮುಂದೆ ಕುಂತ ಗದ್ದಾ ಅಳಾಕತ್ಲು ಕೈಗೆ ಬಂದು ತುತ್ತು ಬಾಯಿಗೆ ಸಿಗಲಿಲ್ಲೋ ನನ್ನ ದೇವರ ಅಂತ ತಿಂತಲಿ ಹಿಂಗೆ ಆಕಿ ಗೊತ್ತ ಸೊಸಿಗೆ ಅಲ್ಲ ಕೈಗೆ ಬಂದು ತುತ್ತು ಬಾಯಿ ಸಿಗಲಿಲ್ಲ ಈಗಂತಳ ಮಾಮಾ ರೀ ಮಾಮ ಯಾರು ಮಾಡಿದ್ದು ಯಾರ ಉಂತಾರೋ ನಾ ಏನು ಮಾಡಲು ನನ್ನ ಮಾವ ಅನ್ನ ಕತ್ತಿಕಾಕಿ ಮಾಡಿದೀಗ ಹೊಡೆದಾಳು ಹ್ಞೂ ಸುಮ್ಮನೆ ಇಲ್ಲವೆಲ್ಲ ಗಾಲಿ ಮಾತ್ರ ಮಾಡಿದ್ದು ಹಿಂದೆ ಮಾಡಿದ್ದು ಅದಾವ ಆಯಿತು ಮೂರನೇ ದಿವ್ಸಕ್ಕಂತಂದ್ರೆ ಹೆಂಡತಿ ಮುಂದೆ ಕುಂತು ಅಳಕತ್ತಿದ್ದು ಅಳಾಗ ಶಕ್ತಿ ಇಲ್ಲ ಆದರೆ ಏನ ಮೂರನೇ ದಿವ್ಸಕ್ಕೆ ಸುಮ್ಮ ಮೂರನೇ ದಿವಸಕ್ಕಂದ್ರೆ ಏನಾಗ್ತದಂದ್ರೆ ಮೂರು ದಿನಗಳ ಪರ್ಯಂತರವಾಗಿ ಶಾಸ್ತ್ರದಲ್ಲಿ ಪ್ರಾಣ ವ್ಯಾನ ಉದಾನ ಸಮಾನ ಅಪಾನ ಅಂತಕ್ಕಂಥ ಪಂಚವಾಯುಗಳು ಅದರಲ್ಲಿ ಮೂರು ಉಪವಾಯುಗಳು ಕೂರ್ಮ ಕೃಕುರ ದೇವದತ್ತ ಧನಂಜಯ ನಾಗ ಅಂತಕ್ಕಂಥ ಮೂರು ಉಪವಾಯುಗಳು ಧನಂಜಯ ವಾಯು ಮೂರು ದಿನಕ್ಕೆ ಪರ್ಯಂತರವಾಗಿ ನೆತ್ತಿಮೆಯಾಗ ಒಂದು ಕೂದಲಾಗಿಟ್ಟಿರ್ತದೆ ಜೀವ ಅದು ಮೂರನೇ ದಿವಸಕ್ಕೆ ಧನಂಜಯ ವಾಯು ಹೋಯ್ತಂದ್ರೆ ಎಂಥ ಟಿ ಬಿ ಪೇಶೆಂಟ್ ಇರಲಿ ನೋಡ್ರಿ ನೀವು ಉರ್ಲ್ ಹಾಕೊಂಡಿದ್ದು ಬಡಕ್ಕಿರ್ತಾವ ಹಾಕೊಂಡ್ ಮುಂದೆ ಮೂರು ದಿವಸ ಯಾರು ನೋಡ್ರದಿಲ್ಲ ಉಬ್ಬಿ ಜೋತಾಡ್ತಿರ್ತಾವ ಉಬ್ಬಿ ಏನು ಚಿಂದಿರೋದಕ್ಕೆ ವಾಯು ಹೋಗ್ಯದ ಒಳಗಿಂದ ಧನಂಜಯ ವಾಯು ಮೂರನೇ ದಿವ್ಸಕ್ಕೆ ವಾಯು ಹೋಯ್ತು ಏನ ಉಬ್ಬತಿ ಗಮಗಮನ ಹಾರಕ್ಕ ಇತೀವ ಗಮಗಮನ ಆರ್ತಾವ ನಿಮ್ಮ ಊರ ಗಮಗಮನ ಆರ್ತಾವ್ವಾ ಗಬ್ಬನಾರತಾವ್ ನೋಡಿಲ್ಲ ನಮ್ಮ ಚಿಪ್ಲಿ ಹನುಮನ್ ಹೌದು ಮತ್ತೆ ಅದು ಹೆನಾದ ಒಳಗಿಂದ ಕಲಾ ಸ್ವಲ್ಸ್ ಮಲಮೂತ್ರದ ದೇಹ ಇದ್ದ ಅರ್ಥದ ಇರ್ಲದೋ ಈಕಿ ಹೆಂಡ್ತಿ ಮುಂದ್ಕುತ್ತಾಳು ಅಳಬೇಕಾಗ್ಯದ ಹೆಂಗ್ಯವ ಈಗಿ ತನ್ನ ಶರಗ ತಗೊಂಡು ಬಾಯಿಗೆ ಮುಚ್ಚಿಟ್ಕೊಂಡ ನೀವು ಹಿಡಿದ್ರಿ ನೋಡಿ ಹಿಂಗೆ ಹ್ಞೂ ಬಿಡ್ಯವ ತೆಗೀರದನ್ನು ಈಗ ನಮ್ಮ ವಾಯಿ ನಾವೇನು ಸತ್ತೇನ ಹ್ಞೂ ಈಗ ಮುಚ್ಚಿಟ್ಕೊಂಡು ತೆಗಿಯ ಹೋಗ್ಬಿಡ್ರಿ ಆರಾಮ್ ಕುಂದ್ರಿ ಹ್ಮ ಏನನ್ನ ಕತ್ತಿ ತನ್ನ ಗಂಡಗೆ ನಾಥ ನಾಥ ಅಂದ್ರೆ ಒಡೆಯ ವಿಶ್ವನಾಥ ವಿಶ್ವನಾಥ ಅಂದ್ರೆ ವಿಶ್ವಕ್ಕೆ ಒಡೆಯ ನಾಥ ತನ್ನ ಗಂಡಗೆ ನಾ ಗಂಡ್ ತಡೀಲಾರ್ನು ನಾಥ ತಗೋ ತೊಡ್ಕೋಕೆ ಆಗೋಲ್ತೋ ನಿನ್ನ ಯ ನಾಥ ಗಂಡಗೆ ಈ ಕಾಡ್ಸಿಳು ಹೊರಗೆ ಭಜನಾಮೆ ಕುಂತಿತ್ತು ಇವ್ರ ವ್ಯವಸ್ಥೆ ಎರಡು ದಿವಸ ಮಾಡ ಮೂರನೇ ದಿವಸ ಯಾರು ನೋಡೇನಿಲ್ ಇವ್ರನ್ನ ಇವ್ರು ಹಾಡ್ಬೇಕಾಗಿ ಕೈಯಾಗ ಗುಂಡ ಕತ್ತಾರ ಇವ್ರೇನಕೆ ಯಾರಿಲ್ಲೋ ಎಲೆಕ್ ಸರಿ ಚಾ ಚುಟ್ಟ ಇಲ್ಲೋ ಹಾಕ ಹ ಇವ್ರ ಚೊಟ್ಟ ಚಾಕ ಇವ್ರ ಬಾರಿಸೋದ್ ಸಂಕಟಕ್ ಯಾರು ಯಾರು ಬರೋದಿಲ್ಲವ ನೀವು ಒಳ ಅಂದ್ರೆ ಈ ಸೊಸಿ ಆ ಅತ್ತಿ ತನ್ನ ಹತ್ತಿ ಸತ್ತದ ಮಂದಿ ಸಂಬಂಧ ಆಗಿ ಹೊರಗೆ ಬದುಕುಂತ ನೆಲಾ ಸೌರ್ ಚಾಲೋ ಮಾಡಿ ಹೇಳಿ ನೋಡು ಏನಂತ ಎತ್ತಿ ನೀ ನನಗೆ ಒಂದು ದಿವ್ಸಗಲ್ಲಂದಾಕೆ ಅಲ್ಲ ಅತ್ತಿ ದಿನ ಮೂಗಿಡ್ದು ಇತ್ತಿದ್ಲಿಕ್ಕೆ ಈ ಕೆಲಕತ್ತಾಳೆ ನೀ ನನಗೆ ಸರ್ ಕುಂದ್ರಂದಾಕೆ ಅಲ್ಲ ಅತ್ತಿ ಅಂತಿದ್ಲು ಓನ್ಯಾನ ಮಂದಿ ಬಂದರು ಯೋವಾ ಏನು ತಾಯಿ ಮಗಳಿದ್ದಂಗೆ ತಾಯಿ ಮಗಳಿದ್ದಂಗೆ ಇದ್ರೆ ನೋಡುವ ನೀವು ಅವ್ರಿಗೇನು ಗೊತ್ತೊಳಗಿನ ಹೊಡತ ಬಂದಿದ್ದಿತ್ತು ತಾಯಿ ಮಕ್ಕಳಿದ್ದಂಗಿದ್ರು ನೋಡುವ ಯುವ ನೀವು ಅಂತಿದ್ರು ಅಚು ಕಡೆ ಓ ನೀ ಸೊಸಿ ಬಂದ್ಲು ಆಕೆ ಬಂದು ಈ ಸತ್ತ ಸೊಸಿ ಜೋರ ಜೋರಳಾಕತ್ಲ ಆಕೆ ಈಕೆ ಸತ್ತ ಸೊಸಿ ಎತ್ತಾಳು ಸತ್ತಾಕಿ ನಮ್ಮತ್ತಿ ನಾ ಅಳಬೇಕು ತಂಗಿ ನೀ ಯಾಕೆ ಹೆಂಗೆ ಅಂತ ಈಗ ಯಾಕೆನಕ್ಕೆ ಹೇಳ ಅವಾಗ ಆಕೆ ಅಂತಳೆ ಎಕ್ಕ ನಿಮ್ಮತ್ತಿ ಟೂರ್ಗೆ ಹೋಗು ಮುಂದೆ ನನಗಟಿ ಯಾಕೆ ಹೇಳಲಿಲ್ಲ ನಮ್ಮತ್ತಿ ಒಟ್ಟು ಕಳಿಸ್ತೀನಿ ತಗೋ ಆಕಿ ಕೊಲ್ಲಾಕಿನ ಒಟ್ಟು ಕೊಲ್ಲುದ್ರಿ ಹೆಂಗತ್ತಿ ಸಸಿ ಜೀವನ ನಡೀದು ಹೆಂಗೆ ಸಂಸ್ಕಾರ ಬೇಕು ಸಂಸ್ಕಾರಹೀನ ಜೀವನದಲ್ಲಿ ನಡೆಯಂಗಿಲ್ಲ ಯಾರಿಗೆ ಶಾಸ್ತ್ರ ಶ್ರವಣ ಸತ್ಸಂಗ ಮಹಾತ್ಮರು ಗುರುಗಳು ಮಠ ಮಂದಿರ ಇದಿರಂಗಿಲ್ಲ ಅವ್ರಿಗೆ ಸಂಸ್ಕಾರ ಇಲ್ಲ ಅಂತ ತಿಳ್ಕೊಬೇಕು